ಆತ್ಮೀಯ Jana Kannada TV ವಾಹಿನಿ ವೀಕ್ಷಕರೇ, ಆಧುನೀಕರಣ ಭರಾಟೆಯಲ್ಲಿ ಜೀವನ ಸಾಗಿಸುತ್ತಿರುವ ನಾವುಗಳು ನಮ್ಮ ಮುಂದಿನ ಪೀಳಿಗೆಯ ಬಗ್ಗೆ ನಾವು ಸ್ವಲ್ಪ ವಿಚಾರ ಮಾಡುತ್ತಿಲ್ಲವೇನೋ ಎಂದು ಭಾಸವಾಗುತ್ತಿದೆ. ನಮ್ಮ ಮಕ್ಕಳಿಗೆ ನಾವು ಯಾವುದೇ ತರಹದ ಕೆಲಸಗಳನ್ನು ಮಾಡಲು ಬಿಡುವುದಿಲ್ಲ. ಆ ಕೆಲಸವನ್ನು ಮಾಡಿದರೆ ಅದು ಮಕ್ಕಳು ಮುಂದೆ ಬುದ್ಧಿವಂತರಾಗುವುದಿಲ್ಲ ಎಂಬ ಭ್ರಮೆಯಲ್ಲಿ ಜೀವನವನ್ನು ಸಾಗಿಸುತ್ತಿದ್ದೇವೆ. ತಮಗೆಲ್ಲ ತಿಳಿದಿರಲಿ, ರೆಸಿಡೆನ್ಸಿಯಲ್ ಸ್ಕೂಲ್, ಪ್ರತಿಷ್ಠಿತ ವಸತಿಯುತ ಶಾಲಾಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಮಕ್ಕಳಿಗೆ ದಿನನಿತ್ಯದ ಕರ್ಮಗಳನ್ನು ಹೇಗೆ ಮಾಡುವುದು ಮತ್ತು ನಮ್ಮ ಮುಂದಿನ ಜೀವನಕ್ಕೆ ಅದನ್ನು ಹೇಗೆ ಅಳವಡಿಸಿಕೊಳ್ಳುವುದು ಎಂಬ ಇನ್ನಿತರ ವಿಷಯಗಳನ್ನು ಕಲಿಸಿಕೊಡುತ್ತಿರುವುದು ನೋಡಿ ಮೇಲೆ ನಮ್ಮ ಮನೆಯಲ್ಲಿ ನಾವು ಈ ಕೆಲಸ ಕಾರ್ಯಗಳನ್ನು ಮಾಡುವುದನ್ನು ನಮ್ಮ ಮಕ್ಕಳಿಗೆ ಕಲಿಸಿಕೊಡಬೇಕು. ಅದನ್ನು ಬಿಟ್ಟು ನಾವು ನಮ್ಮ ಮಕ್ಕಳಿಗೆ ಶಾಲಾ ಕಾಲೇಜುಗಳಿಗೆ ಹಣವನ್ನು ಕೊಟ್ಟು ಕಲಿಸುವ ಪರಿಸ್ಥಿತಿಗೆ ಬಂದು ನಿಂತಿದ್ದೇವೆ. ಎಲ್ಲರಿಗೂ ಹಣವನ್ನು ಗಳಿಸುವುದು ಅತ್ಯವಶ್ಯಕ. ಆದರೆ ಅದರ ಜೊತೆಗೆ ನಮ್ಮ ಮಕ್ಕಳ ಗುಣಗಳನ್ನು, ಸಂಸ್ಕಾರಗಳನ್ನು ಕಲಿಸುವುದು ನಮ್ಮ ಕರ್ತವ್ಯವಲ್ಲವೇ? ಬೆಳೆಯುವ ಸಿರಿ ಮೊಳಕೆಯಲ್ಲಿ ನೋಡು ಎಂಬ ಗಾದೆಗೆ ಪೂರಕವಾದಂತೆ ಈ ಪುಟ್ಟ ಪೋರಿಯೇ ನೋಡಿ ಯಾವ ತರಹದ ಮನೆಯ ಅಂಗಳದ ಕಸವನ್ನು ಗುಡಿಸುತ್ತಾ ಇದ್ದಾಳೆ. ಇದರಿಂದ ಪ್ರೇರಿತವಾಗಿ ಕೆಲವೊಂದಿಷ್ಟು ಮಕ್ಕಳು ಬದಲಾದರೆ ನಾವು ಮಾಡಿರುವ ಈ ಕೆಲಸ ಸಾರ್ಥಕವಾದಂತೆ. ಆತ್ಮೀಯ Jana Kannada ವಾಹಿನಿಯ ವೀಕ್ಷಕರೇ, ತಮ್ಮಲ್ಲಿಯೂ ಸಹ ಮಕ್ಕಳು ಇದೇ ತರಹದ ಬೇರೆ ಬೇರೆ ಕಾರ್ಯಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದರೆ ವಿಡಿಯೋ ಮಾಡಿ ಕಳಿಸಿ, ನಮ್ಮ ವಾಹಿನಿಗೆ ಕಳಿಸಿ. ಆ ವಿಡಿಯೋಗಳನ್ನು ನಮ್ಮ Jana Kannada TV ವಾಹಿನಿಯಲ್ಲಿ ವೀಕ್ಷಿಸಬಹುದು. ಬೇರೆಯವರಿಗೂ ಇದು ದಾರಿದೀಪವಾಗಲೆಂದು ಸದುದ್ದೇಶ ನಮ್ಮದು. ನಿಮ್ಮ ನುಡಿ ನಮ್ಮ ನಡೆ ಸಮೃದ್ಧಿಯ ಕಡೆ. Jana Kannada TVಯನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳಿಕೊಳ್ತೇನೆ. ಧನ್ಯವಾದಗಳು.